ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Nandinilakshmipathi. Welcome back to my YouTube channel. So ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಹೋಮ್ ಲೋನ್. ಸೊ ಯಾರಿಗೆಲ್ಲ ಹೋಮ್ ಲೋನ್ ಸಿಗತ್ತೆ, ಯಾರೆಲ್ಲ ಹೋಮ್ ಲೋನ್ ತಗೋಬೋದು, ಯಾರೆಲ್ಲ ಸ್ವಂತ ಮನೆ ತಗೊಳ್ಳೋದಕ್ಕೋಸ್ಕರ ಲೋನ್ ತಗೋಬೋದು, ಯಾರಿಗೆ ಪ್ರಾಪರ್ಟಿ ಆಲ್ರೆಡಿ ಇದ್ದು ಮನೆ ಕಟ್ಟಬೇಕು ಅಂತ ಆಸೆ ಇದೆ ಅವ್ರಿಗೆ ಹೇಗೆ ಲೋನ್ ತಗೊಳ್ಳೋದು, ನಿಮಗೆ ಬರ್ತಾರೋ ಸ್ಯಾಲ್ರಿನಲ್ಲಿ ನಿಮಗೆ ಲೋನ್ ಸಿಗತ್ತಾ ಇಲ್ಲ ನಿಮಗೆ ಮನೆ ಕಟ್ಟುವಷ್ಟು ಲೋನ್ ಸಿಗತ್ತಾ, ಸೊ ಈ ಥರದ್ದೆಲ್ಲ ಕನ್ಫ್ಯೂಷನ್ಗೆ ಇವತ್ತೊಂದು ಬ್ರೇಕ್. ಸೊ ನಾನು ಕಂಪ್ಲೀಟ್ ಡೀಟೇಲ್ನ ನಿಮಗೆ ಹೇಳ್ತೀನಿ. ಸೊ ಎಲ್ಲ ಬ್ಯಾಂಕಲ್ಲೂ ನಮಗೆ ಸಾಲ ಕೊಡ್ತಾರಾ ಅಥವಾ ಯಾವ್ಯಾವ ಬ್ಯಾಂಕಲ್ಲಿ ಸಾಲ ಕೊಡ್ತಾರೆ, ಈ ಥರದ್ದೆಲ್ಲ ಫುಲ್ ಕನ್ಫ್ಯೂಷನ್ಸ್ಗೆ ನಾನಿವತ್ತು ನಿಮಗೆ ಕ್ಲಾರಿಟಿ ಕೊಡ್ತೀನಿ, ಓಕೆನಾ? ಸೊ ನಮ್ಮ ಕೆನರಾ ಬ್ಯಾಂಕ್ ಅವರು ಬಂದ್ಬಿಟ್ಟು ಗೃಹ ಸಾಲ ಅಂತ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಆಲ್ರೆಡಿ ಅವ್ರಿಗೆ ಹೋಮ್ ಲೋನ್ ಕೊಡ್ತಾರೆ, ಬಟ್ ಇದೇನು ಅಂತ ಅಂದರೆ ಎಲ್ಲರಿಗೂ ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಯಿಂದ ಅವ್ರದ್ದೇ ಆದ ಒಂದು ಆಕರ್ಷಕ ಬಡ್ಡಿ ದರ ದರದಲ್ಲಿ ದೀರ್ಘಾವಧಿಯ ಗೃಹ ಸಾಲವನ್ನು ನೀಡುವಂತೆ ನೀಡ್ತಾ ಇದ್ದಾರೆ ಕೆನರಾ ಬ್ಯಾಂಕ್ನವರು, ಓಕೆನಾ? ಸೊ ಏನದು ಕೆನರಾ ಬ್ಯಾಂಕ್ ಗೃಹ ಸಾಲ? ಸೊ ಬನ್ನಿ, ನನ್ನ ವಿಡಿಯೋನ ಕಂಪ್ಲೀಟ್ ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂತಂದರೆ ನಿಮಗೆ ಎಷ್ಟು ಸ್ಯಾಲ್ರಿ ಇದ್ದರೆ ನಿಮಗೆ ಲೋನ್ ಸಿಗತ್ತೆ, ಆದರೆ ಮತ್ತು ಏನೇನು ಡಾಕ್ಯುಮೆಂಟ್ಸ್ ಬೇಕು, ಅದಕ್ಕೆ ಸಾಲ ಸಿಗತ್ತಾ ಸಿಗಲ್ವಾ, ಎಷ್ಟು ಸಿಗುತ್ತೆ, ನಿಮಗೆ ಪಕ್ಕ ಒಂದು ಕ್ಲಾರಿಟಿ ಸಿಗುತ್ತೆ. ಇಷ್ಟೇ ಇ ಎಮ್ ಐ ಆಗುತ್ತೆ ನಿಮ್ಮ ಸ್ಯಾಲ್ರಿ ಇದ್ದರೆ, ಇಷ್ಟೇ ಕಟ್ಟಬೇಕು ಅನ್ನೋದು ಫುಲ್ ಕ್ಲಾರಿಟಿ ಸಿಗುತ್ತೆ ನಿಮಗೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಶೇರು, ಲೈಕು, ಕಮೆಂಟ್ ಮಾಡಿದವರು ಎಲ್ಲರಿಗೂ thank you so much ಅಂತ ಹೇಳ್ತಾ ನನ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಕೆನರಾ ಬ್ಯಾಂಕ್ ತನ್ನ ಗ್ರಾಹಕರಿಗಾಗಿ ಆಕರ್ಷಕ ಬಡ್ಡಿ ದರದಲ್ಲಿ ದೀರ್ಘಾವಧಿಯ ಗೃಹ ಸಾಲಗಳನ್ನು ನೀಡುತ್ತಿದೆ. ಮೂಲಗಳ ಪ್ರಕಾರ ಇಲ್ಲಿ ಬಡ್ಡಿ ದರಗಳು ಶೇಕಡ ಏಳು ಪಾಯಿಂಟು ಹದಿನೈದರಿಂದ ಆರಂಭವಾಗುತ್ತಿವೆ ಎಂದು ನಿಮ್ಮ ಕ್ರೆಡಿಟ್ ಸ್ಕೋರ್ ಮತ್ತು ಆದಾಯದ ಆಧಾರದ ಮೇಲೆ ಸಾಮಾನ್ಯವಾಗಿ ಶೇಕಡ ಎಂಟು ಪಾಯಿಂಟ್ ಐದರಷ್ಟು ಆಸುಪಾಸಿನಲ್ಲಿ ಬಡ್ಡಿ ದರ ನಿಗದಿಯಾಗಬಹುದು. ಹಾಗಿದ್ದರೆ ನಿಮ್ಮ ಕನಸಿನ ಮನೆಗೆ ಅಂದಾಜು ಇಪ್ಪತ್ತೈದು ಲಕ್ಷ ರೂಪಾಯಿ ಬೇಕು. ಈಗ ಒಂದು ಸಿಂಪಲ್ ಆಗಿ ಚಿಕ್ಕದಾಗಿ ಮನೆ ಕಟ್ತೀನಿ ಅಂತ ಅಂದ್ರೂ ಇಪ್ಪತ್ತೈದು ಲಕ್ಷ ಮಿನಿಮಮ್ ಬೇಕೇ ಬೇಕು, ಓಕೆನಾ? ಸೊ ಸಾಲ ಬೇಕಿದ್ದರೆ ನಿಮ್ಮ ತಿಂಗಳ ಆದಾಯ ಎಷ್ಟಿರಬೇಕು? ಸೊ ಮಿನಿಮಮ್ ನಿಮಗೆ ಇಪ್ಪತ್ತೈದು ಲಕ್ಷದಷ್ಟು ಸಾಲ ಬೇಕು ಅಂದರೆ ನಿಮ್ಮ ಮಂತ್ಲಿ ಇನ್ಕಮ್ ಎಷ್ಟಿರಬೇಕು, ಹಾಗೆ ಪ್ರತಿ ತಿಂಗಳು ಎಷ್ಟು ಇ ಎಮ್ ಕಟ್ಟಬೇಕಾಗುತ್ತದೆ, ಸೊ ಎಷ್ಟು ಇ ಎಮ್ ಐ ಕಟ್ಟಬೇಕಾಗುತ್ತೆ ಅನ್ನೋದನ್ನ ನಾನು ಕಂಪ್ಲೀಟ್ ಲೆಕ್ಕಾಚಾರ ನಿಮಗೆ ಹೇಳ್ತೀನಿ, ಓಕೆನಾ? ಹಾಗೆ ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಪ್ರತಿಯೊಂದು ಡೀಟೇಲ್ಸು ಬರ್ತಾ ಇರತ್ತೆ. ನಾನು ಮಾತಾಡಿದ್ದು ಫಾಸ್ಟ್ ಆಯಿತು ಅಂದರೆ ಇನ್ ಕೇಸ್ ಆಫು ನೀವು ಚೆಕ್ ಮಾಡ್ಕೋಬೋದು, ಓಕೆನಾ? ಸೊ ಇಪ್ಪತ್ತೈದು ಲಕ್ಷ ಸಾಲ, ಸಂಬಳ ಮತ್ತು ಇ ಎಮ್ ಐ ಲೆಕ್ಕಾಚಾರ ಅಂದಾಜು, ಓಕೆನಾ? ಸೊ ಹೇಳ್ತೀನಿ, ನಾವು ಪ್ರಸ್ತುತ ಚಾಲತಿಯಲ್ಲಿ ಸಾಮಾನ್ಯ ಬಡ್ಡಿ ದರವಾದ ಶೇಕಡ ಏಳು ಎಂಟು ಪಾಯಿಂಟ್ ಐದರಷ್ಟು ಅನ್ನು ಆಧಾರವಾಗಿಟ್ಟುಕೊಂಡು ಲೆಕ್ಕ ಹಾಕೋಣ. ಸೊ ಅಂದರೆ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಅಷ್ಟು ಇಂಟ್ರೆಸ್ಟ್ ರೇಟ್ನ ತಗೊಂಡು ನಾವು ಕ್ಯಾಲ್ಕುಲೇಟ್ ಮಾಡೋಣ, ಓಕೆನಾ? ಸೊ ಅವಧಿ ಹೆಚ್ಚಿದಂತೆ ಇ ಎಮ್ ಐ ಮೊತ್ತ ಕಡಿಮೆಯಾಗುತ್ತದೆ, ಆದರೆ ನೀವು ಕಟ್ಟುವ ಒಟ್ಟು ಬಡ್ಡಿ ಹೆಚ್ಚಾಗುತ್ತದೆ ಎಂಬುದನ್ನು ಗಮನಿಸಬೇಕು. ಸೊ ನಿಮಗೆ interest rate eight point five ಇದ್ದರೆ ನಿಮ್ಗೆ ನಿಮ್ಗೆ ಎಷ್ಟು ಮಂತ್ಲಿ ನೀವು ಪೇ ಮಾಡಬೇಕಾಗುತ್ತೆ, ಹಾಗೆ ಎಷ್ಟು ವರ್ಷ ಇ ಎಮ್ ಐ ನೀವು ಕಟ್ಟಬೇಕಾಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ ಇವಾಗ, ಓಕೆನಾ? ಸನ್ನಿವೇಶ ಒನ್ is to twenty ಅಂದರೆ ಒನ್ is to ಇಪ್ಪತ್ತು ವರ್ಷಗಳ ಅವಧಿಗೆ ಸಾಲ ಪಡೆದರೆ, ಅಂದರೆ ಒಂದು ಸಾಲದ ಮೊತ್ತ ಇಪ್ಪತ್ತೈದು ಲಕ್ಷ, ಅವಧಿ ಇಪ್ಪತ್ತು ವರ್ಷಗಳು. ಸೊ ನೀವೇನಾದರೂ ಇಪ್ಪತ್ತೈದು ಲಕ್ಷ ಸಾಲ ತಗೋತೀರಾ ಅಂತ ಅಂದರೆ ನಿಮ್ಮ ಅವಧಿ ಬಂದು ಟ್ವೆಂಟಿ ಇಯರ್ಸ್ ಕಂಪಲ್ಸರಿ ಇರುತ್ತೆ ಕಟ್ಟೋದು, ಓಕೆನಾ? ಮತ್ತು ಬಡ್ಡಿ ದರ ಬಂದ್ಬಿಟ್ಟು ನಿಮಗೆ ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. ಬಟ್ ಕೆನರಾ ಬ್ಯಾಂಕ್ ಅವರು ನಿಮಗೆ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಬಟ್ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಇರೋದು ಏಯ್ಟ್ ಪಾಯಿಂಟ್ ಫೈವ್ ಪರ್ಸೆಂಟ್, ಓಕೆನಾ? ಸೊ ತಿಂಗಳ ಇ ಎಮ್ ಐ ಸುಮಾರು ಇಪ್ಪತ್ತೈದು ಲಕ್ಷಕ್ಕೆ ಇಪ್ಪತ್ತು ವರ್ಷ ನೀವು ಕಟ್ಟಬೇಕು ಅಂತ ಅಂದರೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಅಮೌಂಟು, ಓಕೆನಾ? ಸೊ ಅಗತ್ಯವಿರುವ ಸಂಬಳ ಎಷ್ಟಿರಬೇಕು ಅಂತ ಗೊತ್ತಿದೆ ಅನ್ಕೋತೀನಿ, ಯಾಕಂದರೆ ನಾನು ಆಲ್ರೆಡಿ ಇ ಎಮ್ ಐ ಇಪ್ಪತ್ತೊಂದು ಸಾವಿರದ ಏಳ್ನೂರು ಅಂತ ಹೇಳಿದ್ದೀನಿ. ಸೊ ಅಗತ್ಯವಿರುವ ಸಂಬಳ ಇಪ್ಪತ್ತೊಂದು ಸಾವಿರ ಅಂದರೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಇದ್ದರೆ ಸಾಕಾ? ಖಂಡಿತ ಇಲ್ಲ. ಬಟ್ ಅಗತ್ಯವಿರುವ ಸಂಬಳ ಈ ಇ ಎಮ್ ಐ ಕಟ್ಟಲು ನಿಮ್ಮ ತಿಂಗಳ ಸಂಬಳ ಕನಿಷ್ಠ ನಲವತ್ತು ಸಾವಿರದಿಂದ ಐವತ್ತು ಸಾವಿರ ಇರಬೇಕಾಗುತ್ತದೆ. ಸೊ ಇವಾಗ ಒಂದು ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಂತೀನಿ ಎಲ್ಲರಿಗೂ. ಇಪ್ಪತ್ತೈದು ಲಕ್ಷದಷ್ಟು ನೀವು ಸಾಲ ತಗೋಬೇಕು ಅಂತ ಇದ್ರೆ ನಿಮ್ಮ ಇ ಎಮ್ ಐ ಬಂದು ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ಬೀಳತ್ತೆ, ಓಕೆನಾ? ಸೊ ನೀವು ನಲ್ವತ್ತರಿಂದ ಐವತ್ತು ಸಾವಿರದಷ್ಟು ಸಂಬಳ ಇದ್ರೆ ಮಾತ್ರ ನಿಮಗೆ ಇಪ್ಪತ್ತೈದು ಲಕ್ಷದಷ್ಟು ಸಾಲ ಸಿಗೋದು. ಸೊ ಇದನ್ನ ಎಲ್ಲರೂ ತಲೆಯಲ್ಲಿ ಇಟ್ಕೊಳ್ಳಿ, ಓಕೆನಾ? ಸೊ ಹಾಗೆ ಇನ್ನೊಂದು ಸನ್ನಿವೇಶ ಟೂ is to thirty ವರ್ಷಗಳ ಅವಧಿಗೆ ಪಡೆದರೆ ಕಡಿಮೆ ಇ ಎಮ್ ಐ ಆಯ್ಕೆ. ಸೊ ಇನ್ ಕೇಸ್ ಆಫ್ ಏನಾದರೂ ಮೂವತ್ತು ವರ್ಷ ಇ ಎಮ್ ಐ ಹಾಕಿಸ್ಕೋತೀವಿ ಅಂತ ಅಂದರೆ ಸಾಲದ ಮೊತ್ತ ಇಪ್ಪತ್ತೈದು ಲಕ್ಷ ಸೇಮ್. ಇಲ್ಲಿ ಏನಂದರೆ ಇಯರ್ ಸಾರಿ ಇಲ್ಲಿ ಏನಂದರೆ ವರ್ಷಗಳು ಚೇಂಜ್ ಆಗುತ್ತೆ. ಅಲ್ಲಿ ನೀವು ಇಪ್ಪತ್ತು ವರ್ಷ ಕಟ್ಟಬೇಕು, ಇಲ್ಲಿ ಮೂವತ್ತು ವರ್ಷ ಕಟ್ಟಬೇಕು, ಅಷ್ಟೇ ಡಿಫ್ರೆನ್ಸು. ಬಟ್ ಸಾಲದ ಅಮೌಂಟ್ ಬಂದ್ಬಿಟ್ಟು ಇಪ್ಪತ್ತೈದು ಲಕ್ಷ ಅಷ್ಟೇ, ಓಕೆನಾ? ಸೊ ಬಡ್ಡಿ ದರ ಎಂಟು ಪಾಯಿಂಟ್ ಐದು percent. So same interest eight point five percent, ಓಕೆನಾ? ಸೊ ತಿಂಗಳ ಇ ಎಮ್ ಐ ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಕಮ್ಮಿ ಬೀಳತ್ತೆ, ನೈನ್ಟೀನ್ ತೌಸಂಡ್ ಟೂ ಹಂಡ್ರೆಡ್ ಬೀಳುತ್ತೆ. ಬಟ್ ಬೆಸ್ಟ್ ಏನಂತಂದರೆ ನೀವು ಆದಷ್ಟು ಕಮ್ಮಿಗೆ ಇ ಎಮ್ ಐ ಹಾಕ್ಸ್ಕೊಳ್ಳಿ. ಯಾಕೆ ಅಂತಂದರೆ ನೋಡಿ, ಟೆನ್ ಟೆನ್ ಇಯರ್ಸ್ ಎಕ್ಸ್ಟೆಂಡ್ ಆಗುತ್ತೆ. ಅಲ್ಲಿ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ, ಇಲ್ಲಿ ಹತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ. ನಿಮ್ಗೆ ಎಷ್ಟು ಡಿಫ್ರೆನ್ಸ್ ಬಂತು? ಅಪ್ರಾಕ್ಸಿಮೇಟ್ ಅಬ್ಬಬ್ಬ ಅಂತ ಅಂದ್ರೂ ನಿಮಗೆ ಒಂದು ಸಾವಿರದ ಚೇಂಜ್ ಅಷ್ಟೇನೆ. ಸೊ ಅದಕ್ಕೋಸ್ಕರ ನೀವು ಹತ್ತು ವರ್ಷ ಎಕ್ಸ್ಟೆಂಡ್ ಮಾಡ್ಕೊಬೇಕಾ? ಒಂದು ತಿಂಗಳು ಒಂದು ಸಾವಿರ ಉಳ್ಸೋಕೆ ಹೋಗಿ ಹತ್ತು ವರ್ಷ ಸಾಲ ಇಟ್ಕೊಬೇಕಾಗುತ್ತೆ, ಓಕೆನಾ? ಸೊ ಅಗತ್ಯವಿರುವ ಸಂಬಳ ನಿಮ್ಮ ತಿಂಗಳ ಸಂಬಳ ಕನಿಷ್ಠ ಸೇಮ್, ಇದನ್ನು ಅಷ್ಟೇ ನಿಮಗೆ ಮೂವತ್ತೈದರಿಂದ ನಲವತ್ತೈದು, ಇಲ್ಲೆಲ್ಲ ಸಾರಿ ಅದು ನಾನು ನಲವತ್ತರಿಂದ ಐವತ್ತಂತ ಹೇಳಿದೆ, ಬಟ್ ಇದು ಮೂವತ್ತೈದರಿಂದ ನಲವತ್ತೈದು ಆ, ಸಾವಿರ ಆದರೆ ಸಾಕು. ಅಂದರೆ ತರ್ಟಿ ಫೈವ್ ತೌಸಂಡಿಂದ ಫಾರ್ಟಿ ಫೈವ್ ತೌಸಂಡ್ ಸ್ಯಾಲ್ರಿ ಇದ್ದರೆ ಸಾಕು. ಸೊ ಇದು ನಿಮಗೆ ಅನುಕೂಲ ಆಗ್ಬೋದು. ಮೇ ಬಿ ನಲ್ವತ್ತು ಸಾವಿರ ಸಂಬಳ ಇಲ್ಲದೆ ಇರೋರು, ಮೂವತ್ತೈದು ಸಂ ಮೂವತ್ತೈದು ಸಾವಿರ ಸಂಬಳ ಇರೋರು ಮೇ ಬಿ ಟ್ವೆಂಟಿ ಇಯರ್ಸ್ ಹಾಕಿಸ್ಕೊಳ್ಳೋದನ್ನು ತರ್ಟಿ ಇಯರ್ಸ್ ಹಾಕಿಸ್ಕೋಬೋದು. ಸೊ ನೀವು ಹಿಂಗೂ ಮಾಡಿನಿ, ನಿಮಗೆ ಅಕಸ್ಮಾತ್ ಇನ್ ಕೇಸ್ ಆ ತರ್ಟಿ ಇಯರ್ಸ್ ಇನ್ ಬಿಟ್ವೀನಲ್ಲಿ ಏನಾದರೂ ಅಮೌಂಟ್ ಬಂತು ಅಂತಂದರೆ ನೀವು ಲೋನ್ನ ಪೇ ಮಾಡಿಕೊಂಡು ಕಮ್ಮಿನೂ ಮಾಡಿಸ್ಕೋಬೋದು, ಓಕೆನಾ? ಸೊ ಇದೂ ಆಪ್ಷನ್ ಚೆನ್ನಾಗಿದೆ. ಬಟ್ ಏನಂದರೆ ನೀವು ಒಂದೇ ಒಂದು ಸಾವಿರ ಏನಾದರೂ ಚೇಂಜಸ್ ಮಾಡ್ಕೊಳಕ್ಕೆ ಹೋಗ್ತೀವಿ ಈ ಥರ ಏನಾದರೂ ಅಂದರೆ, ಈಗ ಸ್ಯಾಲ್ರಿ ಇಲ್ಲದೆ ಇರೋರ್ಗೆ ಏನೂ ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ. ಸೊ ನೀವು ಅದಕ್ಕೆ ಹೋಗ್ಬೇಕಾಗತ್ತೆ, ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಇರೋದಕ್ಕೆ. ಬಟ್ ಇನ್ ಕೇಸ್ ಆಫ್ ನಿಮಗೆ ಜಾಸ್ತಿ ಸಂಬಳ ಇದ್ದೂ ನೀವು ಇಲ್ಲ ನಾನು ಮೂವತ್ತು ವರ್ಷ ಇ ಎಮ್ ಐ ತೊಗೋತೀನಿ ಅಂದರೆ ಒಂದು ಸಾವಿರದ ಒಂದು ಐನೂರು ರೂಪಾಯಿ ಏನೋ ಅಷ್ಟೇ ನಿಮಗೆ ಎಕ್ಸ್ಟ್ರಾ ಬೀಳೋದು. ಅದಕ್ಕೋಸ್ಕರ ಹತ್ತು ವರ್ಷ ಎಕ್ಸ್ಟೆಂಡ್ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಇದು ಬೆನಿಫಿಟ್ ಅಲ್ಲ, ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೇವಲ ಅಂದಾಜು ಲೆಕ್ಕಾಚಾರವಾಗಿದೆ. ನಿಖರವಾದ ಇ ಎಮ್ ಐ ತಿಳಿಯಲು ಬ್ಯಾಂಕಲ್ಲಿ ಅಧಿಕೃತ ವೆಬ್ಸೈಟ್ನಲ್ಲಿರುವ ಇ ಎಮ್ ಐ ಕ್ಯಾಲ್ಕುಲೇಟರ್ ಬಳಸಿ ಅಥವಾ ಶಾಖೆಯನ್ನು ಸಂಪರ್ಕಿಸಿ. ಸೊ ಇವಾಗ ನಾನು ಹೇಳಿದ್ದು ನಿಮಗೆ ಒಂದು ಅಂದಾಜು ಲೆಕ್ಕ, ನಿಮ್ಗೊಂದು ಅಟ್ಲೀಸ್ಟ್ ಐಡಿಯಾ ಬರುತ್ತೆ. ಇಪ್ಪತ್ತೈದು ಲಕ್ಷಕ್ಕೆ ಇಷ್ಟು ಬೇಕು, ಮತ್ತು ಇಪ್ಪತ್ತು ವರ್ಷ, ಇಪ್ಪತ್ತೈದು ಸೇಮ್ ಅಮೌಂಟಿಗೆ ನಿಮಗೆ ಮೂವತ್ತು ವರ್ಷಕ್ಕೆ ಎಷ್ಟು ಬೀಳುತ್ತೆ, ಎಷ್ಟು ಸ್ಯಾಲ್ರಿ ಇರಬೇಕು ಅಂದ್ಬಿಟ್ಟು ಅಟ್ಲೀಸ್ಟ್ ನಿಮ್ಗೊಂದು ಮೈಂಡಲ್ಲಿ ಇವಾಗ ಬಂದಿದೆ, ಓಕೆನಾ? ಸೊ ನಿಮಗೆ ಕಂಪ್ಲೀಟಾಗಿ ಬೇಕು ಅಂದರೆ ಕೆನರಾ ಬ್ಯಾಂಕಿಗೆ ಹೋಗಿ ನಿಮ್ಮ ಸ್ಯಾಲ್ರಿ ಡೀಟೇಲ್ಸ್ ಎಲ್ಲ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊಟ್ಟರೆ ಅವ್ರದ್ದೇ ಆದ ಒಂದು ಇ ಎಮ್ ಐ ಕ್ಯಾಲ್ಕುಲೇಟರ್ ಇರುತ್ತೆ, ಅಂದರೆ ಸಿಸ್ಟಮಲ್ಲಿ ಕೆನರಾ ಬ್ಯಾಂಕ್ದು. ಸೊ ಅವರು ಚೆಕ್ ಮಾಡಿ ನಿಮಗೆ ಹೇಳ್ತಾರೆ, ಓಕೆನಾ? ಸೊ ನೆಕ್ಸ್ಟು ಈಗ ಸಾಲ ತಗೋಬೇಕಂದ್ರೆ ಏನೇನು ದಾಖಲಾತಿ ಬೇಕು? ಕೆಲವರು ಕರೆಕ್ಟಾಗಿ ಎಲ್ಲ ಇಟ್ಕೊಂಡಿರ್ತಾರೆ, ಅಂದರೆ ಸಾಲ ಸ್ಯಾಲ್ರಿ ಕರೆಕ್ಟಾಗಿರುತ್ತೆ, ಇಪ್ಪತ್ತೈದು ಲಕ್ಷನೂ ಕೊಡೋಕೆ ರೆಡಿ ಆಗಿರ್ತಾರೆ. ಬಟ್ ಕೆಲವೊಬ್ರು ಡಾಕ್ಯುಮೆಂಟ್ನ ಮಿಸ್ ಮಾಡ್ಕೊತಾರೆ. ಆ ಡಾಕ್ಯುಮೆಂಟ್ಸ್ ಏನು ಅಂತ ಹೇಳ್ತೀನಿ, ಓಕೆನಾ? ಸಾಲದ ಪ್ರಕ್ರಿಯೆ ಸರಳವಾಗಲು ಈ ದಾಖಲೆ ದಾಖಲೆಗಳನ್ನು ಸಿದ್ಧ ಇಟ್ಟುಕೊಳ್ಳಿ. ಯಾವ್ದ್ಯಾವುದು ಮೇಯ್ನ್ ಎಲ್ಲದಕ್ಕೂ ಕೇಳೋದು PAN card and Aadhaar card, ಓಕೆನಾ? ಸೊ ಇತ್ತೀಚಿನ ಭಾವಚಿತ್ರ, ಇವಾಗ ಪ್ರೆಸೆಂಟ್ ಏನಿದೆ ಆ ಫೋಟೋಸ್, ಓಕೆನಾ? ವಿಳಾಸದ ಪುರಾವೆ, ಕರೆಂಟ್ ಬಿಲ್ ಅಥವಾ ಬಾಡಿಗೆ ಕರಾರು ಪತ್ರ. ಇನ್ ಕೇಸ್ ಆಫ್ ನೀವು ಓನ್ ಹೌಸಲ್ಲಿ ಇಲ್ಲ ಅಂತ ಅಂದರೆ ನಿಮ್ಮ ಮನೆಯಲ್ಲಿ ಲೀಸ್ಗೆ ಹಾಕಿಸ್ಕೊಂಡಿರ್ತೀರಾ, ಇಲ್ಲ ನೀವು ಬಾಡಿಗೆಗಿದ್ರೆ ಅದ್ರದ್ದು ಎಗ್ರಿಮೆಂಟ್ ಇರುತ್ತಲ್ಲ, ಅದನ್ನು ಸಬ್ಮಿಟ್ ಮಾಡ್ಬೋದು. ವಿಳಾಸದ ಪುರಾವೆ, ಕರೆಂಟ್ ಬಿಲ್ ಅಥವಾ ಬಾಡಿಗೆ ಕರಾರು ಪತ್ರ. ಮತ್ತು ಆಸ್ತಿಯ ದಾಖಲುಗಳು ಕೇಳ್ತಾರೆ. ಇನ್ ಕೇಸ್ ಆಫ್ ನೀವು ಊರಲ್ಲಿ ಏನಾದರೂ ಪ್ರಾಪರ್ಟಿ ಇತ್ತು ಅಂತ ಏನಂದರೆ ಅದ್ರದ್ದು ಜೆರಾಕ್ಸ್ ನೀವು ಕೊಡಬೇಕಾಗುತ್ತೆ. ಹಾಗೆ ಆದಾಯ ಪುರಾವೆ ಅಂದರೆ ಕಳೆದ ಆದಾಯ ಪುರಾವೆ ಅಂದರೆ ಇವಾಗ ನನಗೆ ಸ್ಯಾಲ್ರಿ ಬರ್ತಾ ಇದೆ, ನನಗೆ ಲೋನ್ ಕೊಡಿ ಅಂದರೆ ಯಾರೂ ಕೊಡೋದಿಲ್ಲ, ಓಕೆನಾ? ಸೊ ಅದರದ್ದೇ ಆದ ಡಾಕ್ಯುಮೆಂಟ್ಸ್ ಅಂದರೆ ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು, ಇಲ್ಲ ಅಂತ ಅಂದರೆ ತ್ರೀ ಟು ಸಿಕ್ಸ್ ಮಂತ್ ಸ್ಟೇಟ್ಮೆಂಟ್ನ ನೀವು ಬ್ಯಾಂಕ್ನವ್ರಿಂದ ತೊಗೊಂಡು ಕೆನರಾ ಬ್ಯಾಂಕ್ಗೆ ಪ್ರೊವೈಡ್ ಮಾಡಬೇಕಾಗುತ್ತೆ, ಓಕೆನಾ?
ಹಾಗೆ ಸ್ವಂತ ಉದ್ಯೋಗಿಗಳಾಗಿದ್ದರೆ I T returns ಮತ್ತು ಬ್ಯಾಲೆನ್ಸ್ ಶೀಟ್ ಬೇಕಾಗುತ್ತದೆ. ಸೊ ನೀವೇನಾದರೂ ಬಿಸ್ನೆಸ್ ಮನ್ಸ್ ಆಗಿದ್ದರೆ ನೀವು ಕಂಪಲ್ಸರಿ I T ರಿಟರ್ನ್ಸ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಅದರಿಂದ ನಿಮ್ಮ ಟ್ರಾನ್ಸಾಕ್ಷನ್ ನೋಡಿಕೊಂಡು ಅವರು ನಿಮಗೆ ಎಷ್ಟು ಕೊಡ್ಬೋದು, ನೀವು ಎಷ್ಟು ಕಟ್ಟೋಕ್ಕಾಗ್ಬೋದು, ನಿಮ್ಗೆ ಎಷ್ಟು ಪ್ರೊವೈಡ್ ಮಾಡ್ಬೋದು ಲೋನ್ನ ಅಂತ ನೋಡಿಕೊಂಡು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ, ಓಕೆನಾ? ಸೊ ಹಾಗಾದರೆ ಇದೆಲ್ಲ ಕಂಪ್ಲೀಟ್ ಆಯಿತು. ಈಗ ಲೋನು ಏನೋ ಲೋನ್ ಅಮೌಂಟು ಇಪ್ಪತ್ತೈದು ಲಕ್ಷ ಅಂತ ಗೊತ್ತಾಯಿತು, ಇ ಎಮ್ ಐಯು ಗೊತ್ತಾಯಿತು, ಡಾಕ್ಯುಮೆಂಟ್ಸು ಗೊತ್ತಾಯಿತು. ಬಟ್ ಹೇಗೆ ಅಪ್ಲೈ ಮಾಡೋದು? ಸೊ ಹೇಗೆ ಅಪ್ಲೈ ಮಾಡೋದು ಅಂದರೆ ಕೆನರಾ ಬ್ಯಾಂಕಿಗೆ ಹೋಗಿ, ಇಲ್ಲ ಅಂತ ಅಂದರೆ ನೀವು ಮನೆಯಲ್ಲೇ ಕೂತು double W dot Canara bank dot bank dot in ಭೇಟಿ ನೀಡಿ. ಅಂದರೆ ಅದರದ್ದು ವೆಬ್ಸೈಟ್ ಇದೆ, ಓಕೆನಾ, ಬ್ಯಾಂಕ್ದು. ಅದ್ರ ಮೇಲೆ ಕ್ಲಿಕ್ ಮಾ ವೆಬ್ಸೈಟ್ನ ಚೆಕ್ ಮಾಡಿ ನೀವು. ನಾನು ಏನು ವೆಬ್ಸೈಟ್ ಹೇಳಿದೆ ಅದನ್ನು ಹಾಕಿ ಚೆಕ್ ಮಾಡಿ ನೀವು, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತೆ. ಇನ್ ಕೇಸ್ ಆಫ್ ಗೊತ್ತಾಗಲಿಲ್ಲ ಅಂದರೆ ಒಂದ್ಸಲಿ ನಿಮ್ಮ ಬ್ರ್ಯಾಂಚ್ ನಿಮ್ಮ ಮನೆ ಹತ್ರ ಅಥವಾ ನೀವು ಆಲ್ರೆಡಿ ಕೆನರಾ ಬ್ಯಾಂಕ್ ಅಕೌಂಟ್ ಇತ್ತು ಅಂತ ಅಂದರೆ ಒಂದ್ಸಲಿ ನಿಮ್ಮ ಬ್ರ್ಯಾಂಚ್ಗೆ ಹೋಗಿ ವಿಸಿಟ್ ಮಾಡಿ ಬನ್ನಿ, ಓಕೆನಾ? ಸೊ ನಿಮಗೆ ಕಂಪ್ಲೀಟ್ ಡಾಕ ಡೀಟೇಲ್ಸು ಕೊಡ್ತಾರೆ ಅವರು. ಹಾಗೆ ದಾಖಲೆಗಳು ಸರಿ ಇದ್ದರೆ ಕೇವಲ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಯೊಳಗೆ ಸಾಲ ಮಂಜೂರಾತಿ ಸಿಗುವ ಸಾಧ್ಯತೆ ಇದೆ. ಸೊ ನೋಡಿ, ಮೊದಲೆಲ್ಲ ನೀವು ಲೋನ್ಗೆ ಅಪ್ಲೈ ಮಾಡಿದ್ರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಇಲ್ಲಾಂದರೆ ಇನ್ಕಮ್ ಸರ್ಟಿಫಿಕೇಟ್ ಸರಿಯಿಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್ ಸರಿಯಿಲ್ಲ, ಮತ್ತು ಏನು ಪ್ಯಾನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಏನೇನೋ. ಇವಾಗ ಯಾವುದೇ ಒಂದು ಕೆಲ್ಸಕ್ಕೆ ಅಪ್ಲೈ ಮಾಡಿದ್ರು ಈ ಥರದ್ದೆಲ್ಲ ನಿಮ್ಮನ್ನ ಕೇಳ್ತಾಯಿದ್ರು. ಬಟ್ ಇವಾಗ ಹಾಗಿಲ್ಲ, ಎಲ್ಲ ಆನ್ಲೈನ್ ಬಂದಿರೋದ್ರಿಂದ ನಿಮ್ಮ ಡಾಕ್ಯುಮೆಂಟ್ಸ್ ನೀವು ಕೊಟ್ಟಿದ ತಕ್ಷಣ ಟ್ವೆಂಟಿ ಫೋರ್ ಅವರ್ಸಿಂದ ಫಾರ್ಟಿ ಏಯ್ಟ್ ಅವರ್ಸ್, ಒಂದು ಟೂ ಟು ತ್ರೀ ಡೇಸ್ ಒಳಗಡೆ ನಿಮ್ಮ ಲೋನು ಕರೆಕ್ಟಾಗಿ ದಾಖಲಾತಿ ಇದ್ದರೆ ನಿಮಗೆ ಲೋನು ನಿಮ್ಮ ಅಕೌಂಟಿಗೆ ಬಂದು ಬೀಳತ್ತೆ, ಓಕೆನಾ? ಸೊ ಯಾರೆಲ್ಲ ಮನೆ ಲೋನ್ ತಗೋಬೇಕು ಅಂತಿದ್ದೀರಾ, ನಿಮಗೆ ಆಲ್ರೆಡಿ ಮೂವತ್ತೈದರಿಂದ ನಲವತ್ತು ಸಾವಿರ ಸಂಬಳ ಸಿಗ್ತಿದೆ, ನೀವು ಆರು ತಿಂಗಳಿಂದ ಸ್ಯಾಲ್ರಿ ತೊಗೊತಾ ಇದ್ದೀರಾ, ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗ್ತಾ ಇದೆ, ನಿಮಗೆ ಪ್ರಾಪರ್ಟಿ ಇದೆ, ಮನೆ ಕಟ್ಟಬೇಕು ಇಲ್ಲ ಪ್ರಾಪರ್ಟಿನ ಬೈ ಮಾಡಬೇಕು ಅಂತ ಅನ್ನೋರಿಗೆ ಇದು ಬಂಪರ್ ಆಫರ್ ಕೆನರಾ ಬ್ಯಾಂಕ್ ಅವ್ರು ಕೊಟ್ಟಿರೋದು. ಸೊ ತಡ ಮಾ ಯಾಕೆ ಮಾಡ್ತೀರಾ? ಯಾರ್ಯಾರು ಹೋಮ್ ಲೋನ್ಗೆ ಮನೆ ತಗೋಬೇಕು ಅಂತಿದ್ದೀರಾ, ಹೊಸ ಹೋಮ್ ಮನೆನ ನಿರ್ಮಾಣ ಮಾಡಬೇಕು ಅಂತ ಇದ್ದೀರಾ, ದಯವಿಟ್ಟು ಈ ಕೂಡಲೇ ಮನೆ ಕಟ್ಟಬೇಕು ಅಂತ ಇರೋರು ಕೂಡ ಹೋಗಿ ದಯವಿಟ್ಟು ನಿಮ್ಮ ಲೋನ್ಸ್ನ ಅಪ್ಲೈ ಮಾಡಿ, ಹಾಗೆ ನಿಮ್ಮ ಕನಸಿನ ಮನೆನ ಕಟ್ಕೊಳ್ಳಿ, ಓಕೆನಾ? Thank you so much. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರು, ಲೈಕು, ಕಮೆಂಟು ಮಾಡಿ. Thank you so much. Bye bye.